ಆತ್ಮೀಯರೇ, Kruthi Vvruthi ಗೆ ಸುಸ್ವಾಗತ. ಈ ದಿನದ ಅಧ್ಯಾತ್ಮ ಯುವರಂಜನೆಯಲ್ಲಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಒಂದು ಸುಭಾಷಿತ: ಕೋರ್ಥಃ ಪುತ್ರೇಣ ಜಾತೇನ ಯೋ ನ ವಿದ್ವಾನ್ನ ಧಾರ್ಮಿಕಃ ಕಾಣೇನ ಚಕ್ಷುಷಾ ಕಿಂವಾ ಚಕ್ಷುಪೀಡೈವ ಕೇವಲಂ. ವಿದ್ವಾಂಸನೂ ಅಲ್ಲದ ಧಾರ್ಮಿಕನೂ ಅಲ್ಲದ ಮಗನಿದ್ದರೆ ಏನು ತಾನೇ ಪ್ರಯೋಜನ? ಕುರುಡಾದ ಕಣ್ಣಿನಿಂದ, ಕಾಣೇನ ಚಕ್ಷುಷ, ಕುರುಡಾದ ಕಣ್ಣಿನಿಂದ ಕಿಂವ ಏನು ಪ್ರಯೋಜನ? ಕುರುಡಾದ ಕಣ್ಣು ಅವನಿಗೆ ಸುಮ್ಮನೆ ಪೀಡೆ ಹೊರತದೆ ಹೊರತು, ಪೀಡೆ ಆಗುತ್ತದೆ ಹೊರತು ಅದರದ್ದೇನು ಪ್ರಯೋಜನ ಇಲ್ಲ. ಹೇಗೋ ಹಾಗೆಯೇ ಧಾರ್ಮಿಕನಲ್ಲದ ಬುದ್ಧಿವಂತನಲ್ಲದ ಮಗನಿದ್ದೇನು ಪ್ರಯೋಜನ? ಮಕ್ಕಳು ಬೇಕು, ಗಂಡು ಮಕ್ಕಳೇ ಬೇಕು, ಆದರೆ ಆ ಮಕ್ಕಳಿಂದ ತಂದೆ ತಾಯಿಗಳಿಗೆ ಸಂತೋಷವಾಗಬೇಕು. ಆ ಪುತ್ರರಿಂದ ಆ ವಂಶಕ್ಕೆ ಕೀರ್ತಿಯು ಬೆಳೆಯುವಂತಾಗಬೇಕು. ಹೀಗಾಗಬೇಕಾದರೆ ಆ ಮಕ್ಕಳು ವಿದ್ಯಾವಂತರಾಗಬೇಕು, ಧರ್ಮಾನುಷ್ಠಾನ ತತ್ಪರರು ಆಗಬೇಕಲ್ವಾ? ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ವಿನಯಶೀಲರಾಗಿದ್ದರೆ ಅಂತಹ ಮಕ್ಕಳಿಂದ ತಂದೆ ತಾಯಿಗಳಿಗೆ ಎಷ್ಟೊಂದು ಹೆಮ್ಮೆ ಅನಿಸುತ್ತೆ. ಒಂದು ವೇಳೆ ಹಾಗಿಲ್ಲದೆ ಮಕ್ಕಳು ದಡ್ಡರಾಗಿಬಿಟ್ರೆ, ಧಾರ್ಮಿಕ ಆಗದೆ ಅಧರ್ಮನಿಷ್ಠರಾಗಿಬಿಟ್ರೆ ಅಂತಹ ಮಕ್ಕಳಿಂದ ಏನು ಪ್ರಯೋಜನ? ಧೃತರಾಷ್ಟ್ರನಿಗೆ ನೂರು ಜನ ಮಕ್ಕಳಿದ್ದರು, ಒಂದು ದಿನವೂ ಅವನಿಗೆ ನೆಮ್ಮದಿ ಇರಲಿಲ್ಲ. ಏಕಃ ಚಂದ್ರಃ ತಮೋಹಂತಿ ನಕ್ಷತ್ರೈಃ ಕಿಂ ಪ್ರಯೋಜನಂ ಅಂತ ಸುಭಾಷಿತ ಹೇಳುತ್ತೆ. ಆಕಾಶದಲ್ಲಿ ಅಸಂಖ್ಯ ನಕ್ಷತ್ರಗಳಿದ್ದರೂ ಕೂಡ ಯಾವ ನಕ್ಷತ್ರಗಳಿಂದಲೂ ಬೆಳಕಿಲ್ಲ. ಆದರೆ ಒಬ್ಬನೇ ಒಬ್ಬ ಚಂದ್ರ ಇಡೀ ಜಗತ್ತಿನ ಕತ್ತಲೆಯನ್ನು ಕಳೀತಾನೆ. ಹಾಗೆಯೇ ಈ ಬೆಳಕು ನೀಡದ ನಕ್ಷತ್ರಗಳಿಂದ ಏನು ಪ್ರಯೋಜನ? ಬೆಳಕು ನೀಡತಕ್ಕಂಥ ಒಬ್ಬ ಚಂದ್ರ ಸಾಕು. ಹಾಗೆಯೇ ವಿದ್ಯಾವಂತನಾದ, ಬುದ್ಧಿವಂತನಾದ, ಸನ್ಮಾರ್ಗಗಾಮಿಯಾದ ಒಬ್ಬ ಮಗ ಇದ್ದರೆ ಸಾಕು, ಅವ ಕುಲದೀಪಕನಾಗ್ತಾನೆ. ಈ ಮನುಷ್ಯ ಜನ್ಮ ಅನ್ನೋದು ಬಹಳ ದುರ್ಲಭವಾಗಿರುವಂಥದ್ದು. ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅಂತ ಪ್ರತಿಯೊಬ್ಬ ಮಾನವ ಆಲೋಚನೆ ಮಾಡಬೇಕು. ತನ್ನ ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕಾದ್ದು ಅವನ ಕರ್ತವ್ಯ.
ಇದನ್ನು ತಿಳಿದು ಪ್ರತಿಯೊಬ್ಬ ಮನುಷ್ಯನೂ ಕೂಡ ವಿದ್ಯಾವಂತನಾಗಿ, ವಿನಯ ಸಂಪನ್ನನಾಗಿ, ಧಾರ್ಮಿಕನಾಗಿ, ಸದಾಚಾರ ಸಂಪನ್ನನಾಗಿ ಬಾಳ್ತಾ ತನ್ನ ವಂಶಕ್ಕೂ ಒಳ್ಳೆಯ ಮಗ ಅಂತ ಕೀರ್ತಿ ತರಬೇಕು. ಹಾಗೆಯೇ ಸತ್ಪ್ರಜೆಯಾಗಿ ತನ್ನ ದೇಶಕ್ಕೂ ಸತ್ಕೀರ್ತಿಯನ್ನು ಉಂಟು ಮಾಡ್ತಾ ಬದುಕಬೇಕು. ಇಲ್ಲದೆ ಹೋದರೆ ಅಂಥ ಮಕ್ಕಳು ಹುಟ್ಟಿದರೆ ಯಾರಿಗೂ ಪ್ರಯೋಜನ ಇಲ್ಲ. ಇದಕ್ಕೊಂದು ಉದಾಹರಣೆಯನ್ನು ಕೊಡುತ್ತೆ ಸುಭಾಷಿತ, ಕುರುಡು ಕಣ್ಣಿನ ಉದಾಹರಣೆ. ಹೊರಗಡೆಯಿಂದ ನೋಡುವಾಗ ಕಣ್ಣುಗಳಿವೆ ಅಂತ ಕಾಣುತ್ತೆ, ಆದರೆ ದೃಷ್ಟಿ ಇದೆಯೇ? ದೃಷ್ಟಿ ಇಲ್ಲ. ಕುರುಡಾದ ಅಂತಹ ಕಣ್ಣುಗಳಿಂದ ಏನು ಪ್ರಯೋಜನ ಹೇಳಿ? ಆ ಕಣ್ಣುಗಳು ಕುರುಡನಿಗೆ ಭಾರವೇ ಹೊರತು ಏನು ಪ್ರಯೋಜನ ಇಲ್ಲ. ಚಕ್ಷುಪೀಡೈವ ಕೇವಲಂ. ಕಣ್ಣು ನೋವು ಬಂದರೆ ಕಣ್ಣಿನ ನೋವು ಅನುಭವಿಸ್ಬೇಕಷ್ಟೇ ಹೊರತು ಬೇರೆ ಕಣ್ಣಿನ ಪ್ರಯೋಜನ ಏನೂ ಇಲ್ಲ. ಆ ಕುರುಡನಿಗೆ ಸುಮ್ಮನೆ ಆ ಕಣ್ಣುಗಳು ಭಾರವೇ ಹೊರತು ನೋಡೋದಕ್ಕೂ ಪ್ರಯೋಜನ ಇಲ್ಲ, ಓದೋದಕ್ಕೂ ಪ್ರಯೋಜನ ಇಲ್ಲ. ನೋಡಲಿಕ್ಕೆ ಓದಲಿಕ್ಕೆ ಸಹಾಯಕವಾದರೆ ಆ ಕಣ್ಣುಗಳಿದ್ದು ಪ್ರಯೋಜನ. ಹಾಗೆಯೇ ಮಾನವ ವಿದ್ಯಾವಂತನಾದರೆ, ಧರ್ಮಿಷ್ಠನಾದರೆ ಅಂಥವನು ಆ ಒಂದು ಕುಲಕ್ಕೆ ಒಳ್ಳೆಯ ಮಗ ಅಂತ ಅನ್ನಿಸ್ತಾನೆ. ಅದಲ್ಲದೆ ಮೂರ್ಖನಾದ, ದಡ್ಡನಾದ, ಅಧಾರ್ಮಿಕನಾಗಿರತಕ್ಕಂತಹ ಮಗ ಇದ್ದು ಏನು ಪ್ರಯೋಜನ? ಇದ್ದೂ ಒಂದೇ, ಇಲ್ಲದಿದ್ದರೂ ಒಂದೇ. ಕುರುಡಾದ ಕಣ್ಣು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಆದ್ದರಿಂದ ಮನುಷ್ಯನಾಗಿ ಹುಟ್ಟಿದವ ಅವನು ಒಳ್ಳೆಯ ಮಗನಾಗಬೇಕು. ಒಳ್ಳೆಯ ಮಗ ಹುಟ್ಟಬೇಕಾದ್ರೆ ತುಂಬ ಪುಣ್ಯ ಮಾಡಬೇಕು ಅಂತ ಹೇಳ್ತಾರೆ. ಏತತ್ರಯಂ ಜಗತಿ ಪುಣ್ಯಕೃತೋ ಲಭಂತೆ ಯಪ್ರೀಣಯೇ ಸುಚರಿತೈ ಪಿತರಂ ಸ ಪುತ್ರಃ. ಯಾರು ತನ್ನ ಒಳ್ಳೆಯ ನಡತೆಗಳಿಂದ ತಂದೆ ತಾಯಿಗಳನ್ನು ಸಂತೋಷಪಡಿಸ್ತಾನೋ ಅವನೇ ನಿಜವಾದ ಪುತ್ರ ಅಂತ ಸುಭಾಷಿತ ಹೇಳುತ್ತೆ. ಇಂತಹ ಪುತ್ರ ಇಲ್ಲದೆ ಹೋದರೆ ಅಂತಹ ಮೂರ್ಖ ಅಧಾರ್ಮಿಕ ಪುತ್ರರಿಂದ ಏನು ಪ್ರಯೋಜನ ಎಂಬುದಾಗಿ ಈ ಸುಭಾಷಿತ ಕೇಳ್ತಾ ಇದೆ. ಅದರಿಂದ ಪ್ರತಿಯೊಬ್ಬ ಮನುಷ್ಯ ವಿದ್ಯಾವಂತನಾಗಬೇಕು, ಶೀಲವಂತನಾಗಬೇಕು, ಸದಾಚಾರಿ ಆಗಬೇಕು ಎಂಬುದು ಈ ಶ್ಲೋಕದ ಅಭಿಪ್ರಾಯ ಅಂತ ಹೇಳ್ತಾ ಈ ಒಂದು ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.